Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಗಣಪತಿ ಪದ್ಯಾಣ, ವ್ಯಾಖ್ಯಾನಕಾರರು ಮುಳಿಯ ಶಂಕರ ಭಟ್. ಈಗ ಕೇಳಿ ಕಾವ್ಯಯಾನದ 9ನೇ ಹೆಜ್ಜೆ.
ಆದನೊಬ್ಬನು ಮಗನು ಕೌಸಲೆಗೆ, ಕೌಸಲೆಗೊಬ್ಬ ಮಗನಾದನು, ಒಬ್ಬನು ಕೈಕೆಗೆ, ಇಬ್ಬರು ಮೇದಿನೀಶನ ಕಿರಿಯ ರಾಣಿ ಸುಮಿತ್ರೆ ಎಂಬಳಿಗೆ. ಆದನೊಬ್ಬನು ಮಗನು ಕೌಸಲೆಗೆ, ಒಬ್ಬನು ಕೈಕೆಗೆ, ಇಬ್ಬರು ಮೇದಿನೀಶನ ಕಿರಿಯ ರಾಣಿ ಸುಮಿತ್ರೆ ಎಂಬಳಿಗಾದರು. ಅಂದಿನ ಜಾತ ಕರ್ಮದಿ ಮೇದಿನೀ ಸುರವರ್ಗದಣಿದುದು, ಅಂದಿನ ಜಾತ ಕರ್ಮದಿ ಮೇದಿನೀ ಸುರವರ್ಗದಣಿದುದು ಗೋಧನಾಂಬರ ಧರಣಿ ರತುನ ಹಿರಣ್ಯದಾನದಲ್ಲಿ.
ಪುಣ್ಯಪುರುಷನ ಹುಟ್ಟಿನ ಮೊದಲು ಜನ್ಮಕುಂಡಲಿಯನ್ನು ತಯಾರಿಸುವಾಗ ಹೇಳ್ತಾರೆ, ಈ ಮಗು ಹುಟ್ಟುವಾಗ ಇಂತಹ ಸ್ಥಿತಿ ಇತ್ತು ಅಂತ. ಹಾಗೆ ರಾಮ ಕೌಸಲ್ಯ ಗರ್ಭದಿಂದ ಪ್ರಪಂಚದ ಬೆಳಕು ಕಾಣುವ ವೇಳೆಗೆ ನವಗ್ರಹರುಗಳೆಲ್ಲ ಶುಭ ಸ್ಥಾನದಲ್ಲಿ, ಶುಭ ಫಲದಾಯಕ ಸ್ಥಾನದಲ್ಲಿದ್ದರು. ಹೀಗೆ ಗ್ರಹಗಳೆಲ್ಲ ಅನುಗ್ರಹಕಾರಕರಾಗಿ ಇರುವ ಕಾಲಕ್ಕೆ ಬರೇ ಗ್ರಹಗಳು ಸಾಕಾಗುವುದಿಲ್ಲ, ಗ್ರಹಗಳು ಅನುಗ್ರಹಕಾರಕರಾಗಿಯೂ ಇರಬೇಕು. ಹೀಗೆ ಗ್ರಹಗಳ ಶುಭ ಸ್ಥಿತಿಯಲ್ಲಿ, ಶುಭಗತಿಯಲ್ಲಿ ದಶರಥ ಭೂಪತಿಗೆ ಮಕ್ಕಳು ಹುಟ್ಟಿದರು. ಕೌಸಲೆಗೆ ಒಬ್ಬನು ಮಗನಾದನು. ಕೌಸಲೆಗೆ, ಕೌಸಲ್ಯಾದೇವಿಗೆ ಒಬ್ಬ ಮಗನಾದ. ಒಬ್ಬನು ಕೈಕೆಗೆ, ಕೈಕಾದೇವಿಗೆ ಒಬ್ಬನು ಮಗನುದಿಸಿದ.
ಸುಮಿತ್ರಾದೇವಿಗೆ ಇಬ್ಬರು ಮಕ್ಕಳು ಹುಟ್ಟಿದರು. ಯಾವಾಗ ಕೌಸಲ್ಯಾದೇವಿ ತನ್ನ ಚರುವಿನಲ್ಲಿ ತನಗೆ ದೊರೆತ ಯಜ್ಞದ ಪಾಯಸದಲ್ಲಿ ಅರ್ಧ ಭಾಗವನ್ನು ಸುಮಿತ್ರೆಗೆ ಕೊಟ್ಟಳು, ಹಾಗೆಯೇ ಕೈಕಾದೇವಿ ತನಗೆ ದೊರೆತಂಥ ಚರುವಿನಲ್ಲಿ ಅರ್ಧ ಭಾಗವನ್ನು ಸುಮಿತ್ರೆಗೆ ಕೊಟ್ಟಳು. ಇದರ ಫಲಸ್ವರೂಪವಾಗಿ ಸುಮಿತ್ರಾದೇವಿ ಇಬ್ಬರು ಮಕ್ಕಳನ್ನು ಹೆಡೆದಳು. ಹೀಗೆ ಮಕ್ಕಳಾದರಲ್ಲ, ಅಪರೂಪಕ್ಕೆ ಎಷ್ಟೋ ವರ್ಷಗಳ ನಂತರ ದಶರಥನ ಕನಸು, ಜ್ಯೋತಿಷ್ಯರನ್ನು ಬಡಹೇಳಿ ವಿಪ್ರರನ್ನು ಬರಮಾಡಿಸಿ ಮಕ್ಕಳ ಜಾತಕ ಹೇಗಿದೆ, ಮಕ್ಕಳ ಬದುಕು ಹೇಗಿದೆ ಅಂತ ತಿಳಿದುಕೊಳ್ಳುವಂಥ ಕಾತರ ತಂದೆಗೆ ಇದು ಒಂದು. ಹಾಗೆ ಇನ್ನೊಂದು, ಈ ಸಂಸ್ಕಾರಗಳು ಎಳವೆಯಿಂದಲೇ ಬರಬೇಕು. ಷೋಡಶ ಸಂಸ್ಕಾರಗಳು ಅಂತ ಹೇಳುವಂಥದ್ದು ಜಾತಕರ್ಮಗಳು ಏನಿವೆಯೋ ಅವೆಲ್ಲವೂ ಮಾಡಿದಾಗ ಮನುಷ್ಯನ ಸುಗಮ ಜೀವನಕ್ಕೆ ಅದು ಮೂಲದ್ರವ್ಯವಾಗ್ತದೆ ಅನ್ನುವುದು ನಂಬಿಕೆ. ತಿಳಿದಿರುವಂತಹ ವಸಿಷ್ಠರ ಗರಡಿಯಲ್ಲಿ ಪಳಗುವಂತಹ ದಶರಥ ಜಾತಕರ್ಮವನ್ನು ಮಾಡಿಸಿದ. ಅಂದಿನ ಜಾತಕರ್ಮದಲ್ಲಿ, ಆ ದಿನ ನಡೆದಂಥ ಜಾತಕರ್ಮದಲ್ಲಿ ಮೇದಿನೀಸುರವರ್ಗ ತಣಿದುದು. ನಾವು ಹೇಳ್ತೇವೆ ದಾತಾ ಭವತಿ ವಾನವ ಅಂತ. ಮಾತುಗಾರರು ಹುಟ್ಟುತ್ತಾರಂತೆ ಪ್ರಪಂಚದಲ್ಲಿ, ಶೂರರು ಹುಟ್ಟುತ್ತಾರಂತೆ, ಪಂಡಿತರು ಹುಟ್ಟುತ್ತಾರಂತೆ, ದಾನಿಯು ಹುಟ್ಟುತ್ತಾನೋ ಇಲ್ಲವೋ ಅಂತ. ದಶರಥ ಕೊಡುಗೈಯಿಂದ ಮುಕ್ತವಾಗಿ ದಾನ ಮಾಡಿದ. ಹಿರಣ್ಯದಾನ ಆಯಿತು, ಗೋದಾನ ಆಯಿತು, ವಸ್ತ್ರದಾನ ಆಯಿತು, ರತ್ನದಾನ ಆಯಿತು, ಎಲ್ಲವನ್ನು ಯಥೇಷ್ಟವಾಗಿ ಕೊಟ್ಟ. ಇಡೀ ಅಯೋಧ್ಯೆಗೆ ಅಯೋಧ್ಯೆಯೇ ಸಂಭ್ರಮ ಪಡತೊಡಗಿದೆ. ರಾಣಿವಾಸದವರು ಪ್ರಜಾಪರಿವಾರ ಸಂತುಷ್ಟರಾಗಿದ್ದಾರೆ. ಮತ್ತ್ಯಾಕೆ ವಿಳಂಬ?
ಪುರವು ಗುಡಿ ತೋರಣದೊಳೆಸೆದುದು, ಸುರರು ಹೂಮಳೆಗಳನ್ನು ಸುರಿದರು. ಪುರವು ಗುಡಿ ತೋರಣದೊಳೆಸೆದುದು, ಸುರರು ಹೂಮಳೆಗಳನ್ನು ಸುರಿದರು. ಭರದಿದುಂದು ಭೀಮೊಳಗೆ ದೇವಿಯರಾಡೆ ಒಲವಿನಲಿ, ಭರದಿದುಂದು ಭೀಮೊಳಗೆ ದೇವಿಯರಾಡೆ ಒಲವಿನಲಿ. ಕರೆಸಿ ದೈವಜ್ಞರಿಗೆ ಕರ್ಪುರ ಭರಿತ ವೀಳೆಯವಿತ್ತು ಮನ್ನಿಸಿ, ದೈವಜ್ಞರಿಗೆ ಕರ್ಪುರ ಭರಿತ ವೀಳೆಯವಿತ್ತು ಮನ್ನಿಸಿ. ಧರಣಿಪತಿ ಬೆಸಗೊಂಡನು ಅರ್ಭಕ ಹೃದಯ ಲಗ್ನವನು, ಅರ್ಭಕರ ಉದಯ ಲಗ್ನವನು ಧರಣಿಪತಿ ಬೆಸಗೊಂಡನು.
ಅಯೋಧ್ಯೆಗೆ ಅಯೋಧ್ಯೆಯೇ ಸಂಭ್ರಮದಿಂದ ಬೀಗುತ್ತಿದೆ. ಪುರವೆಲ್ಲ ಕೇತನಗಳಿಂದ ತೋರಣಗಳಿಂದ ಅಲಂಕರಿಸಲ್ಪಟ್ಟದ್ದಾಯಿತು. ಈ ವೇಳೆಗೆ ಸುರರು ಹೂಮಳೆಗರೆದರು. ಇಲ್ಲಿ ಒಂದು ವಿಚಿತ್ರವನ್ನು ನಾವು ಕಾಣ್ತೇವೆ. ಯಾವ ಮಹೋನ್ನತ ಕಾರ್ಯಕ್ಕಾಗಿ ರಾಮಾವತಾರವಾಯಿತೋ ಇದಕ್ಕೆ ಸಾಕ್ಷೀಭೂತರಾದಂಥ ದೇವತೆಗಳು ರಾಮ ಪ್ರಪಂಚದ ಬೆಳಕು ಕಂಡಂಥ ಪುಣ್ಯಕಾಲಕ್ಕೆ, ಆ ಜಾತಕರ್ಮದ ಪುಣ್ಯಕಾಲಕ್ಕೆ ಮೇಲಿನಿಂದ ಪುಷ್ಪವೃಷ್ಟಿಗೈದರಂತೆ. ಸುರರು ಹೂಮಳೆಗಳನ್ನು ಸುರಿದರು. ಪ್ರಪಂಚದಲ್ಲಿ ಧರ್ಮ ನೆಲೆಯೂರುವುದಕ್ಕೆ, ದುಷ್ಟರ ನಿಗ್ರಹಕ್ಕೆ ಕಾಲ ಪಕ್ವವಾಗಿ ಅವತಾರ ಪುರುಷ ಇಳಿದಿದ್ದಾನೆ ಅಂತ ದೇವತೆಗಳು ಸಂತೋಷಪಟ್ಟರು. ಬರದಿ ದುಂದುಬಿ ಮೊಳಗೆ, ವಿಜಯ ದುಂದುಬಿ ಮೊಳಗಿತು, ಧರ್ಮದ ದುಂದುಬಿ ಮೊಳಗಿತು ರಾಮ ಹುಟ್ಟಿದ ಕಾಲಕ್ಕೆ. ಮಾತ್ರವಲ್ಲ, ಅಯೋಧ್ಯೆಯ ಪ್ರಜಾಪರಿವಾರದ ಸಂಭ್ರಮದ ಕಹಳೆ ಮೊಳಗಿತು ದೇವಿಯರಾಡೆ ಒಲವಿನಲಿ. ಅತ್ತ ಇಲ್ಲಿ ದಶರಥನಿಗೆ ಮೂರು ಜನ ರಾಣಿಯರು, ಅವರು ನಲವಿಂದ ಒಲವಿನಿಂದ ಓಡಾಡಿ ಆಡಿದರು. ಅತ್ತ ತ್ರಿಮೂರ್ತಿಗಳಲ್ಲಿಯೂ ಅಲ್ಲಿಯೂ ಮೂರು ದೇವಿಯರು, ಅವರು ಆತ ಓಡಾಡಿದರು. ದಶರಥ ಲೌಕಿಕ ಪ್ರಪಂಚಕ್ಕೆ ಅನುಗುಣವಾಗಿ ದೈವಜ್ಞರನ್ನು ಕರೆಸ್ತಾನೆ. ಕರ್ಪೂರ ತುಂಬಿದ ಕರ್ಪೂರ ಸಹಿತವಾದಂತಹ ವೀಳೆಯವನ್ನು ಕೊಡ್ತಾರೆ, ಕೇಳ್ತಾನೆ, ದೈವಜ್ಞರನ್ನು ಗೌರವಿಸ್ತಾನೆ. ಬೆಸಗೊಂಡನು. ಯಾಕೆಂದರೆ ಈ ಉದಯ ಲಗ್ನವನು ಮಗು ಹುಟ್ಟಿದ ಮುಹೂರ್ತ ಹೇಗೆ, ಹುಟ್ಟಿದ ಕ್ಷಣಕ್ಕೆ ಗ್ರಹಗಳೆಲ್ಲ ಯಾವ ಯಾವ ಸ್ಥಿತಿಯಲ್ಲಿದ್ದರು ಮಾತ್ರ ಅಲ್ಲ, ಮಗುವಿನ ಜನ್ಮಕುಂಡಲಿಯ ತಯಾರಿ ಮಾಡುವ ವೇಳೆಗೆ ಆಯಾಯ ಗ್ರಹಗಳ ಫಲ ಎಲ್ಲ ಇರ್ತದೆ. ಅದು ಇಷ್ಟದ ಫಲ ಇರ್ಬೋದು, ಅನಿಷ್ಟದ ಫಲ ಇರ್ಬೋದು, ಅವೆಲ್ಲ ಹೇಗಿವೆ ಅಂಥೇಳಿ ದೈವಜ್ಞರನ್ನು ಗೌರವಿಸಿ ಮನ್ನಿಸಿ ದೈವಜ್ಞರಿಗೆ ನಮಸ್ಕರಿಸಿ, ಸ್ವಾಮಿನ್ ನೀವು ಹೇಳಬೇಕು, ನನ್ನ ಮಕ್ಕಳು, ಅದರಲ್ಲಿ ಜ್ಯೇಷ್ಠನಾದಂಥ ಹುಡುಗ ಮತ್ತು ಉಳಿದ ಮಕ್ಕಳು, ಇವರೆಲ್ಲರ ಹೊತ್ತು ವೇಳೆಯ ಹೇಗಿದೆ?
ಅರಸು ಮಕ್ಕಳು ಭಾಗ್ಯವಂತರು, ಅರಸು ಮಕ್ಕಳು ಭಾಗ್ಯವಂತರು, ಸುರರ ಸಲಹುವರು. ಉಳಿದ ಮಾತೇನ್ ಧರಣಿಯಲಿ 11,000 ವರುಷ ರಾಜ್ಯವನು ಭರದಿ ಮಾಡುತ್ತ ಅರಸು ಮಕ್ಕಳು ಭಾಗ್ಯವಂತರು ಧರಣಿಯಲಿ 11,000 ವರುಷ ರಾಜ್ಯವನ್ನು ಭರದಿ ಮಾಡುತ್ತಾ ಖಳರ ನೆರೆ ಸಂಹರಿಸಿ ಕೀರ್ತಿಯ ಹರಹಿ ಲೋಕವ ಹೊರೆಯೇ. ಖಳರ ನೆರೆ ಸಂಹರಿಸಿ ಕೀರ್ತಿಯ ಹರಹಿ ಲೋಕವ ಹೊರೆಯ ದಕ್ಷರು ಭುವನಭೂಷಣರು ಎಂದರಾದ್ವಿಜರು.
ಹೊತ್ತಿನ ಗಳಿಗೆ ಹುಟ್ಟಿದ ಗಳಿಗೆಯನ್ನು ನೋಡಿ ದೈವಜ್ಞರು ಜಾತಕ ಸ್ಫುಟ ಮಾಡುವುದರೊಂದಿಗೆ ಹೇಳ್ತಾರೆ, ಅರಸು ಮಕ್ಕಳು ಭಾಗ್ಯವಂತರು, ನಿನ್ನ ನಾಲ್ಕೂ ಮಕ್ಕಳು ಭಾಗ್ಯವಂತರಯ್ಯ. ಯಾಕೆ? ಸುರರ ಸಲಹುವರು, ದೇವತೆಗಳನ್ನು ಇವರು ಕಾಯ್ದುಕೊಳ್ತಾರೆ, ಸುಮನಸರನ್ನು ಸಾತ್ವಿಕ ಗುಣವನ್ನು ಇವರು ಬೆಂಬಲಿಸ್ತಾರೆ. ಮಾತೇ ಬೇರೆ ಮಾತುಗಳೇ ಯಾಕೆ? ಈ ಭೂಮಂಡಲದಲ್ಲಿ 11,000 ವರ್ಷಗಳ ಕಾಲ ರಾಜ್ಯಭಾರ ಮಾಡ್ತಾರೆ. ಹೀಗೆ ರಾಜ್ಯಭಾರ ಮಾಡುತ್ತಾ ಧರ್ಮದಿಂದ ರಾಜ್ಯವನ್ನು ಪರಿಪಾಲಿಸ್ತಾ ಧರ್ಮಕಂಟಕರಾಗಿ ಲೋಕಕಂಟಕರಾಗಿ ಅನಿಷ್ಟ ವ್ಯಕ್ತಿಗಳಾಗಿ ಯಾರಿರ್ತಾರೋ ಆ ಖಳರನ್ನೆಲ್ಲ ನಿಗ್ರಹಿಸ್ತಾರೆ. ಖಳರ ನೆರೆ ಸಂಹರಿಸಿ ಕೀರ್ತಿಯ ಹರಹಿ, ಆ ಮೂಲಕವಾಗಿ ಧರ್ಮದ ರಕ್ಷಣೆ ಮಾಡುತ್ತಾ ಕೀರ್ತಿಗೆ ಭಾಜನರಾಗ್ತಾರೆ. ತಮ್ಮ ಮತ್ತು ತಮ್ಮ ವಂಶದ ಕೀರ್ತಿಯನ್ನು ಲೋಕಕ್ಕೆಲ್ಲ ಪಸರಿಸುತ್ತಾರೆ. ಲೋಕವ ಹೊರೆಯೇ, ಲೋಕವನ್ನು ಸಂರಕ್ಷಿಸುವುದಕ್ಕಾಗಿ, ಧರ್ಮವನ್ನು ಉಳಿಸುವುದಕ್ಕಾಗಿ, ಸಜ್ಜನರನ್ನು ಪೊರೆಯುವುದಕ್ಕಾಗಿ ಇವರು ಸಮರ್ಥರಾಗಿ ಇರ್ತಾರೆ, ಭುವನಭೂಷಣರಾಗಿರ್ತಾರೆ. ಯಾಕೆಂದರೆ ಇವರು ಲೋಕಕ್ಕೆ ಆಭರಣ, ರಾಮನಿಗಿಂತ ಹೆಚ್ಚಿನ ಆಭರಣ ಇಲ್ಲ. ಹಾಗಾಗಿಯೇ ರಾಮರಾಜ್ಯ ಅಂತ ಹೇಳೋದು. ಭುವನಭೂಷಣರಿವರು. ಈ ಮಕ್ಕಳು ಲೋಕಕ್ಕೆ ಅಲಂಕಾರಪ್ರಾಯರು, ತಿಲಕಪ್ರಾಯರು ಅಂತ ಹೇಳ್ತಾರೆ. ಹಾಗೆಯೇ ಹಿರಿಯವನಿಗೆ, ಕೌಸಲ್ಯ ಮಗನಿಗೆ ರಾಮ ಎಂದು ನಾಮಕರಣ ಮಾಡಿದರು. ಕೈಕೆಯ ಕುಮಾರನಿಗೆ ಭರತನೆಂದು ಹೆಸರಿಟ್ಟರು. ಸುಮಿತ್ರೆಯ ಮಕ್ಕಳಿಗೆ ಲಕ್ಷ್ಮಣ ಮತ್ತು ಶತ್ರುಘ್ನ ಎನ್ನುವ ಅಭಿಧಾನವನ್ನಿರಿಸಿದರು. ಹೀಗೆ ಕುಮಾರರನ್ನು ಒಲವಿನಿಂದ, ವಾತ್ಸಲ್ಯದಿಂದ, ಯಾಕೆಂದರೆ ಬಹು ವರ್ಷಗಳ ನಂತರ ಆದಂಥ ಮಕ್ಕಳು, ಹಾಗಾಗಿ ಮಕ್ಕಳನ್ನು ಮುದ್ದಿಸಿ ಮಕ್ಕಳನ್ನು ಕೊಂಡಾಡ ಮಾಡಿ ತೃಪ್ತಿಯಾಗುವುದಕ್ಕಿಂತಲೇ ಆ ದಶರಥ ಭೂಪತಿ ಅರೆ ಕ್ಷಣ ತಪ್ಪಿದರೆ ಸಾಕಂತೆ ರಾಮನನ್ನು ಕರೆಯುತ್ತಿದ್ದ.
ರಾಮ ಬಾರಮಣೀಯ ಬಾ ಗುಣಧಾಮ ಬಾ ಕುಲಸೋಮ ಬಾ ನುತ ಕಾಮ ಬಾ ಕಮನೀಯ ಬಾ ಎನ್ನರಸ ಬಾ ಎನ್ನರಸ ಬಾ ಬಾ ಎನುತ ಭೂಮಿಪತಿ ಮುದ್ದಾಡಿ ಮಕ್ಕಳ ನೇಮದಿಂದಲಿ ಸಲಹುತಿರ್ದನು. ಆ ಮಹಾತ್ಮಗೆ ಸಾಟಿಯುಂಟೆ ಸನಕ ಕಪಿಲರಲಿ. ನೋಡಿದಣಿಯನು ಮಕ್ಕಳುಗಳೊಡನಾಡಿದಣಿಯನು ಗುಣಗಳನ್ನು ಕೊಂಡಾಡಿದಣಿಯನು ತೆಕ್ಕೆದಡಿವಂತಪ್ಪಿ ಮನದಣಿಯೇ. ನಾಡು ಬೀಡಿನ ಪಾರುಪತ್ಯವ ಮಾಡೆ ಮರೆದನು. ನಾಡು ಬೀಡಿನ ಪಾರುಪತ್ಯವ ಮಾಡೆ ಮರೆದನು. ಸುತರ ಬೆಸನದಿ ಪಾರುಪತ್ಯವ ಮಾಡೆ ಮರೆದನು. ಮಾಡನಾರೋಗಣೆಯ ಆರೋಗಣೆಯ ಮಾಡನು ಮುಳುಗಿದ ಸುಖದ ಸುಗ್ಗಿಯಲಿ, ಮುಳುಗಿದ ಸುಖದ ಸುಗ್ಗಿಯಲಿ.
ಅರಕ್ಷಣ ಕಣ್ಣೆದುರಿನಿಂದ ಮರೆಯಾದರೂ ಅಥವಾ ಕಣ್ಣೆದುರಿನಲ್ಲೇ ಇದ್ದರು ವಾತ್ಸಲ್ಯ ಉಕ್ಕೇರಿ ರಾಮ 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 ಅಂತ ಕ್ಷಣ ಕ್ಷಣಕ್ಕೆ ಕರೆಯುತ್ತಾ ಇದ್ದ. ಲಕ್ಷ್ಮಣ ಭರತ ಶತ್ರುಘ್ನ ಅಂತ ಕರೆಯುತ್ತಾ ಇದ್ದ, ಮುದ್ದಿಸ್ತಾ ಇದ್ದ. ಹೀಗೆ ಅಯೋಧ್ಯಾಧಿಪತಿ ದಶರಥ ಭೂಪತಿ ಮಕ್ಕಳನ್ನು ಮುದ್ದಾಡ್ತಾ ತಕ್ಕ ತಕ್ಕಂತಹ ಪಾಠಗಳನ್ನು ಹೇಳ್ತಾ ತಿದ್ದುತ್ತಾ ಇದ್ದ, ಸಲಾಗುತ್ತಾ ಇದ್ದ. ಕವಿ ಹೇಳ್ತಾನೆ, ದಶರಥ ಅದೆಷ್ಟು ಭಾಗ್ಯವಂತನು, ಆ ಮಹಾತ್ಮಗೆ ಸಾಟಿಯುಂಟೆ ಸನಕ ಕಪಿಲರಲ್ಲಿ. ಸನಕ ಸನಂದರ ಯೋಗ್ಯತೆ ಏನು, ಕಪಿಲ ಮಹಾಮುನಿಯ ಯೋಗ್ಯತೆ ಏನು, ಇವರ ಸಾಟಿಯೇ ಇವರಿಗೆ ಅಂತ ಕೇಳ್ತಾನೆ. ನಿತ್ಯವೂ ಮಕ್ಕಳ ಬೆಳಸನ್ನು, ಮಕ್ಕಳ ಬೆಳವಣಿಗೆಯನ್ನು, ಬಾಲ್ಯದ ಚಟುವಟಿಕೆಯನ್ನು, ಮಕ್ಕಳ ಮುದ್ದು ಮಾತುಗಳನ್ನು ನೋಡಿ ದಶರಥ ಭೂಪತಿಗೆ ದಣಿವಾಗ್ತಿರಲಿಲ್ಲ. ಮಕ್ಕಳುಗಳ ಒಡಗೂಡಿ ದಣಿಯನು, ಸಮಯವೆಲ್ಲವನ್ನೂ ಮಕ್ಕಳೊಂದಿಗೆ ವ್ಯಯಿಸುತ್ತಾ ಇದ್ದ. ಗುಣಗಳನ್ನು ಕೊಂಡಾಡಿದಣಿಯನು, ಮಕ್ಕಳ ಗುಣವಿಶೇಷಗಳನ್ನು ಹೊಗಳಿ ಹೊಗಳಿ ಆತ ಹರ್ಷಿಸ್ತಾ ಇದ್ದ. ಆಮೇಲೆ ತೆಕ್ಕೆ ತಣಿವಂತೆ ಅಪ್ಪಿ ಮನದಣಿಯೇ, ಮಕ್ಕಳನ್ನು ಅಪ್ಪಿಕೊಂಡು ಅವನಿಗೆ ತೆಕ್ಕೆಗೆ ಆಯಾಸ ಆಗುತ್ತಿರಲಿಲ್ಲಂತೆ, ತೆಕ್ಕೆ ದಣಿಯುತ್ತಿರಲಿಲ್ಲ. ಮಕ್ಕಳನ್ನು ತಬ್ಬಿಕೊಳ್ತಾ ಇದ್ದ, ಆಲಂಗಿಸಿಕೊಳ್ತಾ ಇದ್ದ, ಮತ್ತೆ ಪುನಃ ಅದೇ ಸುಖವನ್ನು ಬಯಸುವುದಕ್ಕೆ ಹಂಬಲಿಸ್ತಾ ಇದ್ದ. ಹೀಗೆ ಸುತರ ಬೆಸನದಿ ಮಕ್ಕಳ ಜೊತೆಗಿನ ವ್ಯವಹಾರದಲ್ಲಿ ನಾಡು ಬೀಡಿನ ಪಾರುಪತ್ಯವ ಮಾಡೆ ಮರೆದನು. ರಾಜ್ಯಭಾರ ಮಾಡಬೇಕಲ್ಲ, ಮಕ್ಕಳ ಲಾಲನೆ ಪಾಲನೆಯಲ್ಲಿ ಆ ರಾಜ್ಯ ಪರಿಪಾಲನೆಯೆಡೆಗೂ ಗಮನ ಕೊಡುವುದಕ್ಕೆ ಮರೆತು ಹೋದ. ಸುತರ ಬೆಸನದಿ ಮಾಡನ ಆರೋಗಣೆಯ, ಮಕ್ಕಳ ನಿಮಿತ್ತವಾಗಿ ಮಕ್ಕಳ ಲಾಲನೆ ಪಾಲನೆಯಲ್ಲಿ ಕಾಲಕಾಲಕ್ಕೆ ಹೊತ್ತು ಹೊತ್ತಿಗೆ ಸರಿಯಾಗಿ ಊಟವನ್ನೂ ಮಾಡುತ್ತಿರಲಿಲ್ಲ. ಸುತರ ಬೆಸನದಿ ಮುಳುಗಿದ ಸುಖದ ಸುಗ್ಗಿನಲಿ ಪಾರುಪತ್ಯವ ಮಾಡೆ ಮಾರೆತನು, ಆರೋಗಣೆಯ ಮರೆತನು. ಒಟ್ಟಿನಲ್ಲಿ ಕವಿಯ ಭಾವ ಇಷ್ಟು. ಪುತ್ರವಾತ್ಸಲ್ಯದಲ್ಲಿ ಆತ ತಾನು ಗೃಹಸ್ಥನಾಗಿ ರಾಜನಾಗಿ ಮಾಡಬೇಕಾದ ಕೆಲಸಗಳನ್ನೂ ಬದಿಗೊತ್ತಿ ಮಕ್ಕಳ ಪಾಲನೆಗೆ ಹೆಚ್ಚು ಒತ್ತು ಕೊಡುತ್ತಿದ್ದ ಅನ್ನುವ ಮಾತನ್ನು ಕವಿ ಮಾರ್ಮಿಕವಾಗಿ ಹೇಳಿದ್ದಾರೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 9ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಗಣಪತಿ ಪದ್ಯಾಣ, ವ್ಯಾಖ್ಯಾನಕಾರರು ಮುಳಿಯ ಶಂಕರ ಭಟ್. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.